ಗೈಸ್, ಸ್ವರ್ಗ ನರಕ ಅಂತ ಕೇಳಿರ್ತೀರಾ, ಅದು ಹೇಗಿದೆ ಅಂತ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ? ನೋಡಿ, ಇಲ್ಲಿ ಎಷ್ಟು ಜನ ಕಾಯ್ತಿದ್ದಾರೆ ಸ್ವರ್ಗ ನರಕ ನೋಡ್ಲಿಕ್ಕೆ. ಸಖತ್ ಥ್ರಿಲ್ಲಿಂಗ್ ಇದೆ, ಬನ್ನಿ ಒಳಗಡೆ ಹೋಗಿ ನೋಡ್ಕೊಂಬರೋಣ. ಗೈಸ್, ಇಷ್ಟೊತ್ತು ನಾವು ನರಕ ನೋಡ್ಕೊಂಬಂದ್ವಿ, ಇವಾಗ ಸ್ವರ್ಗ ನೋಡ್ತಿದೀವಿ. ಸ್ವರ್ಗದಲ್ಲಿ ಯಾರೆಲ್ಲ ಇದ್ದಾರೆ, ಎಷ್ಟು ಅದ್ಭುತವಾಗಿದೆ ನೋಡಿ. ಗೈಸ್, ನೋಡಿದ್ರಲ್ವಾ ಸ್ವರ್ಗ ನರಕ ಥೀಮ್ ಲೊಕೇಟೆಡ್ ಬಂದು ರಾಣೆಬೆನ್ನೂರಿನ ಪಿ ಬಿ ರೋಡ್ ಹವಾಲ್ದಾರ್ ಹೊಂಡ. ಬನ್ನಿ ಇವಾಗ ನಮ್ಮ ಗಣೇಶನ ದರ್ಶನ ಮಾಡ್ಕೊಂಬರೋಣ.